ಎಲ್ಲರಿಗೂ ನಮಸ್ಕಾರ ರೀ. ಬುಟ್ಟಿಯೊಳಗೆ ನೀವು ನೋಡಿದ್ರೆ ಗೊತ್ತಾಗತೈತಿ ಇವ ರೊಟ್ಟಿ ಅದಾವೋ ಅಂತೇಳಿ. ರೊಟ್ಟಿ ಒಳಗೆ ಭಾಳ ನಮೂನಿ ಅದಾವ. ರಾಗಿ ರೊಟ್ಟಿ ಅದಾವ, ಅಕ್ಕಿ ರೊಟ್ಟಿ ಅದಾವ, ಜೋಳದ ರೊಟ್ಟಿ ಅದಾವ, ಸಜ್ಜಿ ರೊಟ್ಟಿ ಅದಾವ, ಗೊಂಜಾಳ ರೊಟ್ಟಿ ಅದಾವ. ಏನು ಎಷ್ಟು ನಮೂನಿ ಮಾಡಿದ್ರೂ ತಿನ್ನಾಕ ಅಷ್ಟು ರೊಟ್ಟಿ ಎಲ್ಲ ಸೂಪರ್ ಅಂದ್ರೆ ಸೂಪರ್ ಆಗಿರ್ತಾವೆ ರೀ. ಇವತ್ತು ವಿಶೇಷವಾದ ರೊಟ್ಟಿ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಆ ರೊಟ್ಟಿ ರೆಸಿಪಿ ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಈಗ ನಾವು ಅಕ್ಕಿ ರೊಟ್ಟಿ ಮಾಡೋರ್ದೀವಿ. ಅದಕ್ಕೆ ಒಂದು ದೊಡ್ಡ ವಾಟಿ ಆಗುವಷ್ಟು ನಾವು ಅಕ್ಕಿ ಹಿಟ್ಟು ತೊಗೊಂಡೀವಿ. ಇದಕ್ಕೆ ಕೊತ್ತಂಬರಿ, ಚಿಲ್ಲಿ ಫ್ಲೇಕ್ಸ, ಜೀರಿಗೆ ಮತ್ತು ಹಸಿ ಶುಂಠಿ ನಾವು ಜಜ್ಜಿ ಇಟ್ಕೊಂಡಿವಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ನೀರು ಹಾಕಾಕತ್ತಿದ್ದೇವೆ ರೀ. ಅಂದ್ರೆ ನಾವು ಒಂದು ಕಪ್ ಹಿಟ್ಟು ತೊಗೊಂಡಿದ್ದು ಅಂದ್ರೆ ಒಂದೂವರೆ ಕಪ್ ನೀರು ಹಾಕ್ಬೇಕು ರೀ. ಅಂದ್ರೆ ಹಿಟ್ಟು ಕರೆಕ್ಟಾಗಿ ನಡಿತೈತಿ, ನಮ್ಮ ರೊಟ್ಟಿ ಭಾಳ ಅಂದ್ರೆ ಭಾಳ ಚಲೋ ಬರ್ತಾವೆ. ಈಗ ನಾವು ಶುಂಠಿ ಜಜ್ಜಿಟ್ಟಿದ್ವಲ್ಲ, ಶುಂಠಿ ಹಾಕಿದ್ವಿ ರೀ. ಶುಂಠಿ ಜೀರಿಗೆ ಎರಡೂ ಜಜ್ಜಿ ಅದನ್ನು ನೀರಿಗೆ ಹಾಕಿಬಿಟ್ಟು ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಚಿಲ್ಲಿ ಫ್ಲೇಕ್ಸ ಹಾಕ್ಬೇಕ್ರಿ. ಚಿಲ್ಲಿ ಫ್ಲೇಕ್ಸ್ ಹಾಕ್ತಂದ್ರೆ ಭಾಳ ಚಲೋ ಆಗ್ತಾವು. ಸ್ವಲ್ಪ ಮಸಾಲೆದಾರ ಚಟಕದಾರ ಅಂತಾರಲ್ಲ, ಹಂಗಿತ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವು. ಈ ಅಕ್ಕಿ ರೊಟ್ಟಿ ಐತಲ್ಲ, ಅಕ್ಕಿ ರೊಟ್ಟಿ ನೀವು ಎತ್ತರ ಬೇಕಾದ್ರ ಜೋಡಿನೂ ತಿನ್ಬೋದು ರೀ. ಮೊಸರು ಜೊತೆ ತಿನ್ನಿರಿ, ಚಟ್ನಿ ಜೊತೆ ತಿನ್ನಿರಿ. ಈಗ ನಾವು ಅದಕ್ಕೆ ಒಂದೆರಡು ಚಮಚೆ ಎಣ್ಣೆ ಹಾಕಕತ್ತಿದ್ದೀವಿ ರೀ. ಎಣ್ಣೆ ಹಾಕ್ತಂದ್ರೆ ಮಸ್ತ್ ನೈಸ್ ಆಕತಿ. ಮತ್ತು ಇದು ಲಟ್ಸಾಕ ಆಮೇಲೆ ತಟ್ಟಾಕ ಭಾಳ ಚಲೋ ಬರ್ತೈತೆ ರೀ. ಈಗ ನಾವು ಅದನ್ನು ಉಪ್ಪಿಟ್ಟು ಥರ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಗಂಟು ಬರಬಾರ್ದ್ರೆ, ಒಟ್ಟ ಗಂಟು ಬರಬಾರ್ದು. ಚಲೋದಂಗೆ ಅದನ್ನು ಮಿಕ್ಸ್ ಮಾಡ್ಕೊಂಡು ನಾವು ಚಪಾತಿ ಕನಕ ಆಮೇಲೆ ರೊಟ್ಟಿ ಕನಕ ನಾವು ಹೆಂಗೆ ನಾದ್ಕೋತೇವಲ್ಲ ಆ ಟೈಪ ಮೆದ್ದಿ ಮೆದ್ದಿ ನಾದಬೇಕಂತಾರೆ ನಮ್ಮ ಕಡೆ. ಅಂದ್ರೆ ಚಲೋದಂಗೆ ತೀಡ್ಬೇಕ್ರಿ ಅದನ್ನು. ತೀಡಿತಂದ್ರೆ ರೊಟ್ಟಿ ಭಾಳ ಅಂದ್ರೆ ಭಾಳ ಚಲೋ ಬರ್ತಾವೆ. ಈಗ ನೀರೆಲ್ಲ ಅಟ್ಟಿಸೈತ್ರಿ ಅದು, ಅಂದ್ರೆ ನೀರೆಲ್ಲ ಹೀರ್ಕೊಂಡೈತಿ. ಈಗ ನಾವು ಅದನ್ನು ಲಿಡ್ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಬಿಟ್ಟಿದ್ವು. ಈಗ ಅದನ್ನು ಕನಕ ಹದ ಮಾಡಿ ರೆಡಿ ಮಾಡೋರು. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋದು, ಸ್ವಲ್ಪ ಬಿಸಿ ಬಿಸಿ ಇರ್ತಾನ ಹಿಂಗೆ ನಾದಿಟ್ಕೊಂಡ್ಬಿಡೋದ್ರಿ. ಈ ಅಕ್ಕಿ ರೊಟ್ಟಿ ಇಷ್ಟು ಮೆತ್ತಗಾಗ್ತಾವಲ್ಲ, ಅಜ್ಜಗಳಿಗೆ ಐಗಳಿಗೆ ತಿನ್ನಾಕ ಭಾಳ ಚಲೋ ರೀ. ಅಂದ್ರೆ ಹಲ್ಲು ಇಲ್ದವ್ರೂ ಈ ಅಕ್ಕಿ ರೊಟ್ಟಿ ಆರಾಮಾಗಿ ತಿನ್ಬೋದು ರೀ. ಈಗ ನಾವೊಂದು ಹೋಳ್ಗೆ ಮನೆ ತೊಗೊಂಡು ಲಟ್ಸಾಕತ್ತಿದ್ವಿ ರೀ. ನೀವು ಹಿಂಗೆ ಲಟ್ಟಿಸನು ಮಾಡ್ಬೋದು, ಇಲ್ಲ ಕೈಲೇ ನಾವು ಜೋಳದ ರೊಟ್ಟಿ ಹೆಂಗೆ ತಟ್ತೇವಲ್ಲ ಹಂಗೆ ತಟ್ಟೆನೂ ಮಾಡ್ಬೋದು. ಈಗ ಮ್ಯಾಲ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಚಲೋದಂಗೆ ಲಟ್ಟಿಸ್ಬಿಡೋದ್ರಿ. ನಿಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಕ್ಕೆ ಲಟ್ಟಿಸ್ರಿ. ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ. ನೀವು ಕರೆಕ್ಟಾಗಿ ಹಿಟ್ಟು ಮಾಡಿದ್ರಂದ್ರೆ ಮೂಗ ಗೀಸಂಗಿಲ್ಲ. ಈಗ ನೋಡ್ರೆ ಸೈಡೆಲ್ಲ ಒಂದು ಸ್ವಲ್ಪ ಆ ಕಡೆ ಈ ಕಡೆ ತರಿ ತರಿ ಕಾಣಿಸಾಯ್ತಲ್ಲ, ಇನ್ನೂ ಹಿಟ್ಟು ನೆನಿಬೇಕ್ರದ. ನೆನಿತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ. ಈಗ ನೋಡ್ರಿ, ಒಂದು ಕಡೆ ಸ್ವಲ್ಪ ಬೇಯಿಸಿ ಅದನ್ನು ಪಲ್ಟಿ ಮಾಡಿ ಹಾಕೀವಿ. ಮ್ಯಾಲ ಒಂದು ಸ್ವಲ್ಪ ಚಪಾತಿಗೆ ಹೆಂಗೆ ಎಣ್ಣೆ ಹಚ್ತವ್ರಲ್ಲ ಹಂಗೆ ಎಣ್ಣೆ ಹಚ್ಚಿಬಿಡೋದ್ರಿ. ಅಂದ್ರೆ ಇಷ್ಟು ಮೆತ್ತಗಾಗ್ತೈತಿ, ಭಾಳ ಅಂದ್ರೆ ಭಾಳ ಚಲೋ ಆಕೈತಿ ರೀ. ಮಾಡಬೇಕು, ಅದನ್ನು ತಿನ್ಬೇಕ್ರಿ. ಮಾಡಿ ತಿಂದ ಹೇಳಬೇಕು, ಅವಾಗ ಅದ್ರದ್ದು ರುಚಿ ಗೊತ್ತಾಕತ್ರಿ. ಹಂಗೆ ನೋಡಿ ಹೇಳಿದ್ರೆ ಅಷ್ಟು ಮಜಾ ಬರೋದಿಲ್ಲ. ಈ ಅಕ್ಕಿ ರೊಟ್ಟಿ ಯಾರು ಮಾಡಲ್ದವ್ರು ಈಸಿಯಾಗಿ ಮಾಡ್ಬೋದು ರೀ. ಚಪಾತಿ ಮಾಡಕ್ಕೆ ಬರ್ತಿತ್ತಪ್ಪ ಅಂದ್ರೆ ಲಟ್ಟಿಸಿ ಮಾಡಿರಿ, ಇಲ್ಲ ಜೋಳದ ರೊಟ್ಟಿ ಹೊಡ್ಯಾಕೆ ನೀವು ಪ್ರವೀಣ್ರಿದ್ರಂದ್ರೆ ರೊಟ್ಟಿ ತಟ್ಟೆನೂ ಮಾಡ್ಬೋದು. ನೋಡಿರಿ, ತವೆ ಗರಂ ಆಗೈತಿ. ಈಗ ನೋಡ್ರಿ, ಮೊದಲಿಂದ ರೊಟ್ಟಿ ಹೆಂಗೆ ಬಂದಿತ್ತು, ಎರಡನೇ ರೊಟ್ಟಿ ಹೆಂಗೆ ಬಂತು ನೋಡ್ರಿ, ಹದ ಬಂದೈತಿ. ಈಗ ಇದು ನೋಡ್ರಿ, ಇಷ್ಟು ಕರೆಕ್ಟಾಗಿ ಬಂತಂದ್ರೆ ಅಕ್ಕಿ ರೊಟ್ಟಿ ಮಸ್ತ್ ಬರ್ತೈತಿ ರೀ. ನೋಡ್ರಿ, ಕಣ್ಣು ಬಿದ್ದಾವ, ಹಿಂಗೆ ಬೇಯಿಸಿ ಬಿಟ್ರೆ ನೋಡ್ರಿ ಎಷ್ಟು ಚಂದ ಉಬ್ಬಾಕತೈತಿ ಅದ, ಪದರ ಪದರ ಬಿಡ್ತೈತಿ ಅದ. ಇದನ್ನ ನೀವು ಮೊಸರ ಶೇಂಗಾ ಚಟ್ನಿ, ಆಮೇಲೆ ಬೆಣ್ಣೆ ಶೇಂಗಾ ಚಟ್ನಿ, ಆಮೇಲೆ ಯಾವುದೂ ಪಲ್ಯ ಸಾಂಬಾರು ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತಿ. ಈ ರೊಟ್ಟಿ ಒಂದು ಸಲ ತಿಂದ್ರಂದ್ರೆ ಮತ್ತೆ ಮತ್ತೆ ಇಂಥವು ಮೆತ್ತನು ಅಕ್ಕಿ ರೊಟ್ಟಿನ ಬಿಡ್ತೀರಿ ನೀವು, ಅಷ್ಟು ಭಾರಿ ಆಕತಿ ರೀ ಇದು ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಮತ್ತು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ನಾವು ಅಕ್ಕಿ ರೊಟ್ಟಿ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಭಾಳ ಚಲೋ ಆಕತಿ. ಅದಕ್ಕೆ ಅಕ್ಕಿ ರೊಟ್ಟಿ ನೀವು ವಾರದಾಗ ಒಂದೆರಡು ಸಲ ಅಕ್ಕಿ ರೊಟ್ಟಿ, ಒಂದೆರಡು ಸಲ ಜೋಳದ ರೊಟ್ಟಿ, ಒಂದೆರಡು ಸಲ ರಾಗಿ ರೊಟ್ಟಿ, ಅಂದ್ರೆ ಚೇಂಜ್ ಇರ್ಬೇಕು ರೀ. ಬರೀ ಒಂದೇ ಥರ ತಿಂದು ಬೇಜಾರಾಗ್ತೈತಲ್ಲ, ಹಂಗೆ ಬೇಜಾರು ಆಗೋದಕ್ಕಿಂತ ನಾವು ಬೇರೆ ಬೇರೆ ಥರ ವೆರೈಟಿ ವೆರೈಟಿ ಮಾಡಿ ತಿಂದ್ರೆ ಎಷ್ಟು ಮಜಾ ಇರ್ತೈತಲ್ಲ ರೀ. ನೋಡಿರಿ, ಈಗ ಮೂರನೇ ರೊಟ್ಟಿ ತೋರ್ಸಕತ್ತೇನೆ. ಫಸ್ಟ್ ಹೆಂಗೆ ಬತ್ತು, ಸೆಕೆಂಡ್ ಹೆಂಗೆ ಬತ್ತು, ಥರ್ಡ್ ಹೆಂಗೆ ಬತ್ತು. ಮೂರನೇ ರೊಟ್ಟಿಗೆ ಈಗ ನೋಡ್ರಿ, ನಾವು ಜೋಳದ ರೊಟ್ಟಿ ಹೆಂಗೆ ಮಾಡ್ತಾವ್ರಲ್ಲ ಹಂಗೆ ಮ್ಯಾಲ ಒಂದು ಅರಿವಿ ತೋಸಿ ಹಸಿ ನೀರು ಹಚ್ಚಾಕತ್ತಿದ್ದೀವಿ ರೀ. ಹಸಿ ನೀರು ಹಿಂಗೆ ಹಚ್ಚನು ನಾವು ಜೋಳದ ರೊಟ್ಟಿ ತಟ್ಟಿ ಹೆಂಗೆ ಬಡಿತಾವಲ್ಲ ಹಂಗೆ ಬಡದ ಹಿಂಗೆ ನೀರು ಹಚ್ಚಿ ಬೇಯಿಸ್ರೆ ಇನ್ನೂ ಭಾಳ ಚಲೋ ಇರ್ತೈತೆ ರೀ. ಇದ್ರೊಳಗೆ ಕೊತ್ತಂಬರಿ, ಚಿಲ್ಲಿ ಫ್ಲೇಕ್ಸ, ಜೀರಿಗೆ, ಆಮೇಲೆ ನಾವು ಹಸಿ ಶುಂಠಿ ಬೆಳ್ಳುಳ್ಳಿ ಹಾಕಿವಲ್ಲ ಅದು ಎಲ್ಲ ಕೂಡಿರೋದ್ರಿಂದ ಮಸಾಲೆ ಮಸ್ತ್ ಬಂದಿರ್ತೈತಿ, ರುಚಿ ಮತ್ತು ಫ್ಲೇವರ್. ಈ ರೊಟ್ಟಿ ಬೇಯ್ಸಕತ್ತಿರಂದ್ರೆ ಅಡುಗೆ ಮನೆ ಘಮ ಘಮ ಅಂತಿರ್ತೈತಿ ರೀ, ಅಷ್ಟು ಪರಿಮಳ ಮಸ್ತ್ ಬರ್ತೈತಿ. ಬರೇ ಸಾದಾ ಅಕ್ಕಿ ರೊಟ್ಟಿ ನೀವು ಅಕ್ಕಿ ಹಿಟ್ಟು ಅಷ್ಟು ಹಾಕಿ ಮಾಡ್ಬೋದು. ಆದ್ರೆ ಹಿಂಗೆ ಒಂದು ಸ್ವಲ್ಪ ಅದ್ರೊಳಗೆ ಕೊತ್ತಂಬರಿ ಈಗ ನಾವು ತೋರಿಸಿದ್ವಲ್ಲ ಹೀಗೆಲ್ಲ ಪದಾರ್ಥ ಹಾಕಿ ಮಾಡಿದ್ರಂದ್ರೆ ಇನ್ನೂ ರುಚಿಕಟ್ಟಾಗಿ ಆಗ್ತೈತಿ. ಇದು ಯಾಕೆ ಹೆಚ್ಚು ಜಾಸ್ತಿ ಉಬ್ಬಂಗಿಲ್ಲಪ್ಪ ಅನ್ನೋದಕ್ಕೆ ಇದನ್ನು ಹೇಳಕತ್ತಿದ್ದೀನಿ. ನೀವು ಇದನ್ನು ಯಾವುದೂ ಹಾಕಲಿಲ್ಲ ಅಂದ್ರೆ ಸೀದಾ ಬರೀ ಅಕ್ಕಿ ಹಿಟ್ಟು ಅಟ್ಟ ತೊಗೊಂಡು ಬಡದ್ರಂದ್ರೆ ನಿಮ್ಮದು ಮಸ್ತ್ ಪೂರಿ ಉಬ್ಬಿದಂಗೆ ಉಬ್ಬತೈತೆ ರೀ. ಇದ್ರೊಳಗೆ ನಾವು ಕೊತ್ತಂಬರಿ ಅದು ಹಾಕಿರೋದ್ರಿಂದ ಸ್ವಲ್ಪ ಕಡಿಮೆ ಉಬ್ಬತೈತೆ ರೀ ಅದು. ಈಗ ನಮ್ಮ ರೊಟ್ಟಿ ರೆಡಿ ಆಗಿದಾವು. ನಾವೀಗ ತಾಟ್ ಹಚ್ಕೊಂಡ ರೊಟ್ಟಿ ರುಚಿ ನೋಡ್ತೀವಿ. ನೀವು ಈ ಅಕ್ಕಿ ರೊಟ್ಟಿ ಮಾಡಿರಿ. ಮತ್ತು ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಲ್ದ ಯಾರು ವಿಡಿಯೋ ನೋಡತ್ತಿರಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡನಿಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.